ಸಾಲ ಕೊಟ್ರಿ, ಹೊರಬಾಕಿ ಇದ್ರು ಮತ್ತೊಮ್ಮೆ ಯಾಕೆ ಸಾಲ ಕೊಟ್ರಿ ಅವ್ರಿಗೆ?
ಹ್ಞೂ ಯಾವ್ದು ರೀ?
ನೀವು ಶುಗರ್ ಫ್ಯಾಕ್ಟ್ರಿ ಅಲ್ಲ, ಹೊರಬಾಕಿ ಕಟ್ಟಬೇಕಾಗಿತ್ತು ಅವ್ರು ನಿಮಗೆ ಕಟ್ಟಬೇಕಾಗಿದ್ದು ಕಟ್ಟಿದವ್ರನ್ನೇ ಮತ್ತೆ ಅಡಿಷನಲ್ ಅವ್ರಿಗೆ ಲೋನ್ ಕೊಡ್ತೀವಿ ಅಂತಂದ್ರೆ ಉದ್ದೇಶ ಏನು?
ಅಲ್ಲ ಬೇದಡಿ ಹೊರಬಾಕಿ ನಮ್ಮಲ್ಲಿ ಕಟ್ಬಾಕಿ ಆಗಿಲ್ಲ ರೀ, ನಮ್ಮಲ್ಲಿ ಯಾವ ಕಟ್ಬಾಕಿ ಆಗಿಲ್ಲ. ಇಲ್ಲ ಇಲ್ಲ, ಕಟ್ಬಾಕಿ ಆದವ್ರಿಗೆ ಅಡಿಷನಲ್ ಕೊಟ್ಟಿಲ್ಲ, ತಪ್ಪು ಕಲ್ಪನೆ ಅದ. ಕಟ್ಬಾಕಿ ಆದವ್ರು ಕಟ್ಬಾಕಿ ಉಳ್ಕೊಂಡಾರು.
ಕಟ್ಟಬೇಕಾಗಿದ್ದು ಹೊರಬಾಕಿ ಇರತ್ತಲ್ಲ ನಿಮ್ದು,
ಹಾಂ, ಹೊರಬಾಕಿ ಇಲ್ಲ ರೀ, ಹೊರಬಾಕಿ ಇದ್ದವ್ರು ಕೊಟ್ಟಿಲ್ಲ ರೀ ನಾವು, ಕ್ಲಿಯರ್ ಆದ್ಬೇಕು ಕೊಟ್ಟಿದ್ದೇವೆ ನಾವು.
ನಿಮ್ಮಲ್ಲಿ ಇದೆ ನೋಡಿ ಸರ್.
ಇಲ್ಲ ಇಲ್ಲ ಇಲ್ಲ, ಯಾವ ಕೊಟ್ಟಿಲ್ಲ.
ಅಲ್ಲ, ನೀವು ತಪ್ಪು ಮಾಹಿತಿ ಕೊಡಕ್ ಹೋಗ್ಬೇಡಿ.
ಯಾವ್ದು ಹೇಳ್ರಿ ಪರ್ಟಿಕ್ಯುಲರ್ ಯಾವ್ದು ಅಂದ್ರೆ ಹೇಳ್ರಿ.
ಅಲ್ಲ, ಮೆನ್ಷನ್ ಮಾಡೋಕ್ಕಾಗಲ್ಲ. ಐದು ಐದು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ರಿ ನೀವು, ಐದು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ದೀರಿ, ಅವ್ರು ಬಾಕಿ ಇದೆ, ಬಾಕಿ ಕಟ್ಟಿಲ್ಲ ಅವರು.
ಇಲ್ಲ ಹೇಳ್ರಿ, ಅದಕ್ಕೇನು ಓಪನ್ ಅದ, ಇದು ಓಪನ್ ಅದ ರೀ, ಇದು ಓಪನ್ ಫೋರಮ್ ಅದ ಹೇಳ್ರಿ.
ಕಟ್ಲಾರ್ದ ನೀವು ಮತ್ತೂ ಅಡಿಷನಲ್ ಆಗಿ ಲೋನ್ ಕೊಡ್ತೀರಿ ಅವ್ರಿಗೆ.
ಬಾಕಿ ಕೊಟ್ಟಿಲ್ಲ ರೀ, ಬೇರೆ ಬೇರೆ ಟೈಪ್ ಲೋನ್ ಇರ್ತಾವೆ, ಬೇರೆ ಬೇರೆ ಟೈಪ್ ಕೊಟ್ಟದ ಎಲ್ಲನೂ ಕ್ಲಿಯರ್ ಇದಾವೆ ಇನ್ನೋರ್ಗೆ. ಇನ್ನೇನು ಮಾರ್ಚ್ ಎಂಟ್ಗೆ ಯಾರು ಬಾಕಿ ಬಿಡ್ತಾರೋ ಅಂತ ಹೇಳ್ತೇವೆ ನಾವು.
ಸರ್, ಈಗ ಒಟ್ಟ ಬೆಳಗಾವಿ ಜಿಲ್ಲಾದೊಳಗೆ ಎಷ್ಟು ಫ್ಯಾಕ್ಟ್ರಿ ಅದಾವು, ಯಾವ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ಕೊಟ್ಟಿರಿ ಒಂದು ಡಿಕ್ಲೇರ್ ಮಾಡಿಬಿಡಿ ಸರ್.
ಡಿಕ್ಲೇರ್ ಐತ್ರಿ, ಅದೇನು ನಿಮಗೆ ವೆಬ್ ಇದ್ರಾಗ ಸಿಗ್ತೈತಿ.
ಸರ್, ಈಗ ಈಗ ನಿಮ್ಮ ನೀವು ಸಾಲ ಕೊಟ್ಟಿದ್ದ ವಿಚಾರ ಚರ್ಚೆ ಆಗ್ತಾ ಇದೆ. ಹಿಂದಿನವ್ರು ಏನೇನ್ ಸಾಲ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ, ಅದನ್ನೊಂದು ಸ್ವಲ್ಪ ಹೇಳ್ರಲ್ಲ.
ಹಾಂ, ಎಲ್ಲ ಟೋಟಲ್ ಯಾಕಂದ್ರ
ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಅಟ್ಟ ನಿಮಗೆ ಎರಡು ಮೂರು ವಿಷಯ ಅಟ್ಟೆ ಹೇಳ್ತೇನೆ ನೋಡ್ರಿ.
ಹೇಳಿ ಸರ್.
ವಿಶ್ವರಾಜ್ ಶುಗರ್ ಇಂಡಸ್ಟ್ರೀಸ್ ಇದು ಹಂಡ್ರೆಡ್ ಕ್ರೋರ್ ಕೊಟ್ಟಿದ್ದಾರೆ. ಇದು ಹದಿಮೂರು ಪಾಯಿಂಟ್ ಹತ್ತೊಂಬತ್ತು ಎಕರೆ ಲೀಸ್ ಲ್ಯಾಂಡ್ ಮಾರ್ಟ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆಯ್ತೇನು ತಪ್ಪು ಅನ್ನೋದೇನು ರೀ ಇದಕ್ಕೆ? ಅದನ್ನು ನಾವು ಅವ್ರು ಮಾಡಿದಾರ ನಾವು ಮಾಡ್ತೀವಿ ಅಂತ ಅನ್ನಕತ್ತಿಲ್ಲ. ಅಂದ್ರೆ ಯಾರೋ ನೋಡ್ರಿ ಎಲ್ಲರೂ
ಅಲ್ಲ, ಅವ್ರು ಮಾಡಿದರೆ ಸರಿ ಇತ್ತು.
ನೀವು ನೀವು ಲೋನ್
ಅಲ್ಲ ಸರಿ ಸರಿನಾ ಅಂತ ಅನ್ನೋದು ನಾವು ಈಗ ಸದ್ಯ ಸರಿನಾ ಅಂತ ಅನ್ನೋದು ನಾವು ಕೊಟ್ಟದ್ದು ಸರಿನೇ ಐತಿ. ಆದ್ರೆ ನಾವು ಕೊಟ್ಟದ್ದು ತಪ್ಪು ಅಂತ ಅನ್ನೋದಲ್ಲ. ಇದು ಹೊರಗೆ ಹೋದ ನಂತರ ಹಿಂಗೆ ಅನ್ಬಾರ್ದು. ಬ್ಯಾಂಕ್ ಮ್ಯಾಗ ಬೆಳೆದಾರ ಅವ್ರು, ಬ್ಯಾಂಕ್ ಮ್ಯಾಗ ಬೆಳೆದಾರು, ಬ್ಯಾಂಕಿನ ಹೆಸ್ರು ಮ್ಯಾಗ ತೊಗೊಂಡಾರು, ಬ್ಯಾಂಕ್ ಇನ್ನೂ ಬೆಳಿಲ್ಲ ಅಂತ ಎಲ್ಲೇ ಹೋದ್ರೆ ಕೊಟ್ಟು ನಾವು ಕೂಡ ಇನ್ನೂವರೆಗೆ ಅಪೋಸಿಷನ್ ಒಂಬತ್ತು ವರ್ಷ ಇದ್ದೆವು. ಆದರೆ ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಫೈಟ್ ಮಾಡಿದ್ವಿ ಹೊರತು ಬ್ಯಾಂಕಿಗೆ ಕೆಟ್ಟಾಗಲೈತಿ ಯಾವಾಗೂ ಏನೂ ಮಾತಾಡೋಕೆ ಹೋಗಿಲ್ಲ.
ಸರ್, ನೀವು ಲೋನ್ ಕೊಟ್ಟಿರಲ್ಲ ಸರ್, ಅವ್ರು ಅಪ್ಲೈ ಮಾಡಿದ್ ನೀವು ಬಂದ ಮೇಲೆ ಮಾಡಿದ್ರು ಬಾಡಿ ಅಂತ ಹಿಂದೆ
ಯಾವುದಂದ್ರಿ
ಈಗ ಯಾರ್ಯಾರು ನೀವು ಲೋನ್ ಕೊಟ್ಟಿರಲ್ಲ, ಸೊ ಅವ್ರ ಲೋನ್ ಈಗ ನೀವು ಬಂದ ಮೇಲೆ ಅಪ್ಲೈ ಮಾಡಿದ್ರೆ ಅಥವಾ ನೀವು ಪ್ರೀವಿಯಸ್ಲಿ ಅಪ್ಲೈ ಮಾಡಿದ್ರೆ?
ಹಿಂದರಿ, ಈಗಿನ ಯಾಕೆ ಕೊಟ್ಟಿಲ್ಲ, ಎಲ್ಲ ಹಿಂದರಿ.
ಇವು ಹಿಂದಿನ ಹೇಳಾಗದೇನು ರೀ ಇವೆಲ್ಲ.
ಹಿಂದಿನ ಹಿಂದಿನ
ಈಗ ನಮ್ಮ ರಾಜ್ಯ ಚಲೋ ಐತೆ.
ಅಲ್ಲ, ಕತ್ತಿ ಅವರು ಈಗ ಲೀಗಲಿ ಇಲ್ಲ, ಇಲ್ಲಿಗಲ್ ಡಿಮಾಂಡ್ಸ್ ಭಾಳ ಅದಾವ ಅಂತೇಳಿ ಅವ್ರು not given loans ಅಂತಂದ್ರೆ ಅವ್ರು ನಾವು you are releasing loans to them ಅಂತೇಳಿ.
ಯಾರ
They applied when Ramesh Katti was chairman.
ಇದೊಡ್ಡಿ ನಾವು ಲೀಗಲಿನ ಲೀಗಲಿನ ಕೊಡಾಕಿದೀವಿ ಎಲ್ಲರಿಗೆ ಲೋನ್.
ಸೌಭಾಗ್ಯ ಲಕ್ಷ್ಮಿ ಇಂಟ್ರೆಸ್ಟ್ ಎಷ್ಟು ಬರ್ತದೆ?
ಮತ್ತು ಏನು ಭಾಳ ಕೊಟ್ಟಿಲ್ಲ ನಾವು. ಈಗ ಸ್ಟಾರ್ಟ್ ಆಯ್ತು ನಮ್ಮ ಲೋನ್ ಕೊಡೋದು.
ಈಗ ಹತ್ತು ಬರ್ಬೇಕಲ್ಲ ಅದನ್ನು.
ಅಲ್ಲ, ನೀವು ಬಂದ ಮೇಲೆ ಎಷ್ಟು ಕೊಟ್ರಿ ಸರ್ ಲೋನ್ ಟೋಟಲ್?
ಸರ್, ಈಗ ಸರ್ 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 ಈಗ ಜೊಲ್ಲೆ ಸರ್,
ಟೋಟಲ್ ಭಾಳ ಕೊಟ್ಟೇ ಇಲ್ರಿ ನಾವು ಇನ್ನೂವರೆಗೆ. ಹಾಂ, ಯಾವುದಂದ್ರಿ? ಅದು ಮೊದಲಿಂದ ಅದು ಮೊದಲಿಂದ ಹೇಳೋದೇವು ನಾವು, ಇಲೆಕ್ಷನ್ಗಿಂತ ಮುಂಚೆ ಅದ ಅದು.
ಜೊಲ್ಲೆ ಸರ್, ಜೊಲ್ಲೆ ಸರ್, ಈಗ ಒಂದು ವಿಚಾರ ಹೇಳಿದ್ರಿ, ಇನ್ನೊಂದ್ ಎರಡ್ ಮೂರು ಅದಾವ ಅಂತ ಹೇಳಿದ್ರಿ, ಅವೊಂದಿಷ್ಟು ಹೇಳ್ಬಿಡಿ.
ಈಗ ಹೊಸ ಬೋರ್ಡ್ ಬಂದು ಯಾರಿಗೂ ಕೊಟ್ಟಿಲ್ಲ.
ಇದೊಂದು ನೂರು ಕೋಟಿ ಆಯ್ತು. ಆಮೇಲೆ ವಿಶ್ವರಾಜ್ ಶುಗರ್ಸ್ ಮತ್ತೆ ಇಪ್ಪತ್ತೈದು ಕೋಟಿ ಅದ್ರ ಮ್ಯಾಗ ಬ್ರಿಡ್ಜ್ ಲೋನ್ ಅಂತ ತೊಗೊಂಡಾರ. ಇದು ಏನಂತಾರೆ ನಮ್ಮದು ಅದು ಮಾರ್ಟ್ಗೇಜ್ ಲೋನ್. ಅದ್ರ ನಂತರ term loan U K ventures mall ಕಟ್ಟೋ ಸಲುವಾಗಿ ತೊಂಬತ್ತೇಳು ಕೋಟಿ ತೊಗೊಂಡಾರು. ಅದಕ್ಕೆ ಏಳು ಸಾವಿರದ ಎರಡು ನೂರ ಎಪ್ಪತ್ತು ಸ್ಕ್ವೇರ್ ಮೀಟ್ರ್ ಜಾಗದ ಮ್ಯಾಗ. ಅಂತ ತಪ್ಪು ಅನ್ನೋದೇನು ರೀ? ಅದು ಬಿಲ್ಡಿಂಗು ವ್ಯಾಲ್ಯೂಯೇಷನ್ ಆಗ್ತಿರ್ತದೆ, ಅದ್ರ ಲಿಂಕ್ ಹಿಂಗೆ ಇರ್ತದೆ ಅದು. ಇದರಿ ಅದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಿರ್ತಾರೆ, ಆ ಬಿಲ್ಡಿಂಗ್ ಹಿಡ್ದಿರ್ತದೆ. ಈಗೇನು ಶೆಟ್ಟಿಂದ ಬರೀ ನಾಲ್ಕು ಎಕರೆ ಅಟ್ಟು ನೋಡ್ತೀರಿ, ಅವ್ರದ್ದು ಬಿಲ್ ಅದ ಇಷ್ಟು ಗುಣ, ಮತ್ತು ಇನ್ನೂ ಕೆಲಸ ಇಟ್ಟು ಕೈಯಾಗದಾವೆ, ಅವೆಲ್ಲ ನೋಡಿ ಕೊಟ್ಟಿರ್ತೇವೆ ನಾವು.
ಏನೇ ಮಾಡ್ಕೊಂಬಂದ್ರೆ ನಿಮ್ ಕೈ ಕೊಟ್ಟು ರೊಕ್ಕ ಕೊಡ್ತೀರಿ
ಹಾಂ, ಹಂಗಲ್ಲ, ಅದ್ರ ಪ್ರೊಜೆಕ್ಟ್ ಇರಬೇಕಿಲ್ಲ, ಪ್ರೊಜೆಕ್ಟೆಡ್ ಇರಬೇಕಿಲ್ಲ.
ಅಲ್ಲ, ಬ್ಯಾಲೆನ್ಸ್ ಶೀಟ್ ನೋಡ್ತೇವೆ ರೀ.
ಇಲ್ಲ, ಎನ್ ಎ ಲೇಔಟ್ ಆಗಿರ್ತದೆ ಬಿಡಿ, ಕಮರ್ಷಿಯಲ್ ಯಾಕೆ ಕೊಡ್ತಿಲ್ಲ ಅವಾಗ?
ಕೊಡ್ತೀವ್ರಲ್ಲ, ಕೊಡ್ತೀವಿ. ಯಾರಿಗೆ ಯಾರಿಗಿಲ್ಲ ಅಂತ ಹೇಳಿದೀವಿ ನಾವು. ಹೌದು, ಕಮರ್ಷಿಯಲ್ ಅದೇ ಹೇಳದೇನು ರೀ.
ಅದ್ರಾಗ ರಿಟರ್ನ್ ಕಟ್ಟಿದಾರ, ಬಾಕಿ ಏನಾದ್ರು
ಇದೋಡ್ರಿ ಕಮರ್ಷಿಯಲ್ ಅಲ್ಲಲ್ಲ, ಕಮರ್ಷಿಯಲ್ ಕಮರ್ಷಿಯಲ್ ಕೊಡಲ್ಲ ಅಂದ್ರೆ ಬ್ಯಾಂಕ್ ಉಳಿದಿಲ್ಲ. ಅಗ್ರಿಕಲ್ಚರ್ ಲೋನ್ ನೋಡ್ರಿ ಎಷ್ಟಿದ್ರು ಕೂಡ ನಮಗೆ ಲಾಸ್ ಅದ, ಲಾಸ್ ಮೇಕಿಂಗ್. ಕ ಅದರ ಕೊಡಲೇಬೇಕಂತ ತಿಳ್ಕೊಂಡು ಸರ್ಕಾರ ಕಾರ್ಯ ಪ್ರೋಗ್ರಾಮ್ ಅದ, ಡಿ ಸಿ ಸಿ ಬ್ಯಾಂಕ್ ಅದಕ್ಕೋಸ್ಕರ ಇದೆ ಅಂತ ಅದಂತೂ ಕೊಡಲೇಬೇಕು ನಾವು. ಅದನ್ನು ಅದನ್ನು ನಾವು ಎಲ್ಲ ಲೆವೆಲ್ದಾಗ ತರಬೇಕು, ಪ್ರಾಫಿಟ್ ಮಾಡಬೇಕಾದ್ರೆ ನಾನ್ ಅಗ್ರಿಕಲ್ಚರ ಶುಗರ್ ಫ್ಯಾಕ್ಟ್ರಿ ಎಲ್ಲ ಲೋನ್ ಕೊಡಬೇಕಾಗ್ತದೆ.
ಅಲ್ಲ, ಈಗ ವಿಶ್ವರಾಜ್ ಕತ್ತಿ ಅವರು ಎಷ್ಟು
ಹಾಂ,
ವಾಪಸ್ ಕಟ್ಟಿದ್ದಾರೆ.
ಎಷ್ಟು ಬಾಕಿ ಎಷ್ಟು?
ಕಟ್ಟಿದ್ದಾರೆ ಎಲ್ಲ ರೆಗ್ಯುಲರ್ ಅದ, ಎಲ್ಲರೂ ರೆಗ್ಯುಲರ್ ಅದ. ಅದೇ ಹೇಳಿದನ್ನ ಇದು ನೋಡ್ರಿ, ಒಬ್ರದೊಬ್ಬ ಇರ್ಸೇಕ್ ಮಾಡಿ ಅವ್ನ್ಗೆ ಹಂಗೆ ಕೊಟ್ಟು ಹಿಂಗೆ ಕೊಟ್ಟನ್ನ ನಾವು ಹೇಳೋ ಪಾಳಿ ಬರ್ತಿದ್ದು.
ಈಗ ಅಪಪ್ರಚಾರ
ಎಲ್ಲರೂ ಕೊಟ್ಟದ್ದು ಕರೆಕ್ಟ್ ಅದ.
ಈಗ ಐದ್ನೂರು ಕೋಟಿ ನೂರು ಕೋಟಿ ಅಷ್ಟೇ ಹೇಳತ್ತೀರಿ ಸರ್.
ಹಾಂ,
ಐದ್ನೂರು ಕೋಟಿ ಸಾವಿರ ಕೋಟಿ ಯಾರು ಕೊಟ್ಟಾರ
ಮತ್ತು ನಾಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವ್ರಿ ನಾವು, ಯಾವುದೂ ವಿತೌಟ್ ಗೈಡ್ಲೈನ್ಸ್ ಇಲ್ಲ ಇಲ್ಲ.
ಸರ್, ಇನ್ನೊಂದು ಇನ್ನೊಂದು
ಜೊಲ್ಲೆರ ಜೊಲ್ಲೆರ ಈಗ ನೂರು ಕೋಟಿ ಎರಡ್ನೂರು ಕೋಟಿ ಅಷ್ಟೇ ಹೇಳತ್ತೀರಿ.
ಹೇಳಿ,
ಐದ್ನೂರು ಕೋಟಿ, ಏಳ್ನೂರು ಕೋಟಿ, ಸಾವಿರ ಕೋಟಿ ಹಿಂಗೆ ಯಾವ ಅದಾವ?
ಇಲ್ಲ ನಮ್ಮ ಲಿಮಿಟ್ ಫ್ಯಾಕ್ಟ್ರಿಗಳಿಗೆ ಒನ್ ನೂರ ನೈ ಒನ್ ಒನ್ ನೈಂಟಿ ನೈನ್ ಎರಡು ನೂರು ಕೋಟಿ ಅಟ್ಟ ಕೊಡ್ಬೋದು ನಾವು. ಲಿಮಿಟ್ ಅಟ್ಟ ಇದ್ರ ಅದು.
ಜೊಲ್ಲೆ ಸರ್,
ಒಂದು ಫ್ಯಾಕ್ಟ್ರಿಗೆ ಬರೀ ಎರಡು ನೂರು ಕೋಟಿ ಕೊಡ್ಬೋದು ನಾವು. ಅಂದ್ರೆ ಒಂದು ಒಂದು ಹತ್ತು ಇಪ್ಪತ್ತು ಲಕ್ಷ ಕಮ್ಮಿ ಐತೆ ಅದು. One ninety nine point seventy seven lakh ಒಂದು ಫ್ಯಾಕ್ಟ್ರಿ ಒಂದು ಲಿಮಿಟ್ ಹಚ್ಚಿದಿರ್ತದೆ ನಮ್ಮ ನಾಬಾರ್ದವ್ರು, ಅಟ್ಟ ಕೊಡ್ಬೇಕಾಗ್ತದ.
ಈ ಒಟ್ಟ ಯಾರ್ಯಾರ ಮೇಲೆ ಕೇಸ್ ಫೈಲ್ ಮಾಡ್ತಾ ಇದ್ರ ಅವನ್ನ ಸ್ಪಷ್ಟೀಕರಣ ಕೊಡಿ.
ಹಾಂ,
ಈಗ ಓನ್ಲಿ ಕರಾಡೆ ಅವ್ರು ಹೇಳಿದ್ರಿ, ಇನ್ನ ಎಷ್ಟು ಜನ ಅದಾರ ಆ ತಂಡ?
ಇನ್ನೂ ಯಾರ್ಯಾರು ಬರ್ತಾರೆ ನಮ್ಮ ಮುಂದೆ ರೆಕಾರ್ಡ್ ಬರ್ತಾವ ಅದು ಮಾಡ್ತೀವಿ ನಾವು.
ಸರ್, ಈಗ ಸೌದಿ ಮತ್ತು ಕತ್ತಿ ಅವ್ರು ಎಷ್ಟು ತೊಗೊಂಡಾರ ಸರ್? ಡೈರೆಕ್ಟ್ ಆದ್ಮ್ಯಾಗಿಂದ ಇಲ್ಲಿವರೆಗೆ ಎಷ್ಟು ಡಿ ಸಿ ಸಿ ಬ್ಯಾಂಕಿಂದ ಲೋನ್ ತೊಗೊಂಡಿದ್ದಾರೆ, ಯಾವ್ಯಾವ ಉದ್ದೇಶಕ್ಕೆ ತೊಗೊಂಡಿದ್ದಾರೆ, ಸಕ್ಕರೆ ಕಾರ್ಖಾನೆಗೆ ಎಷ್ಟು ಕೊಟ್ಟಿದ್ದಾರೆ, ಖಾಸಗಿ?
ಕೃಷ್ಣಾಗ ನೂರು ಲೋನ್ ಅದ.
ಅಲ್ಲ, ಹಂಗೆ ಅವರು ಇವರು ಅನ್ನಕ್ಕೆ ಬರಲ್ಲ. ಓವರಾಲ್ ನೋಡಿ ಅವ್ರ ಪೀಡ್ನಾಗ ಕೊಟ್ಟದ್ದು ಅಂತ ನಾವು ಹೇಳಿದೀವಿ ಇಷ್ಟ.
ನಿಮ್ಮ ಪ್ಯಾನಲ್ ಅವ್ರ ಪ್ಯಾನಲ್ ನಡಬರ್ಕ ಈಗ ಈಗ ಆರೋಪ ಪ್ರತ್ಯಾರೋಪ ನಡೀತದೆ,
ಏನೋ ಏನೋ ಆರೋಪ ಪ್ರತ್ಯಾರೋಪ ಏನೋ ಹುರುಳಿಲ್ಲ ಅದ್ರಾಗ, ಹುರುಳಿಲ್ಲ ರೀ.
ಸರ್, ಇನ್ನೊಂದು ಇನ್ನೊಂದು ವಿಚಾರ ಅಧ್ಯಕ್ಷರೇ, ಇನ್ನೊಂದು ವಿಚಾರ. ನೀವೇನು ಸ್ವಯಂ ಪ್ರೇರಿತವಾಗಿ ಸ್ವಯಂ ಇಚ್ಛೆಯಿಂದ ನೀವೇ ಆ, ನಿರ್ಧಾರಗಳನ್ನ ಡಿ ಸಿ ಸಿ ಬ್ಯಾಂಕ್ನಲ್ಲಿ ತೆಗೆದುಕೊಳ್ತಾ ಇದ್ದೀರಾ ಅಥವಾ ಇನ್ನೊಬ್ಬರು ನಿಮ್ಮ ಹಿಂದೆ ಕುತ್ಕೊಂಡು ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆಯಾ?
It it board ಬೋರ್ಡ್ ಎಲ್ಲ ನಮ್ಮ ಹಿಂದ್ಗಡೆ ಅದ ನೋಡಿ, it board ಎಲ್ಲ
ಯಾಕಂತಂದ್ರೆ ಇಲ್ಲ, ಅದು ಒಂದು ಆರೋಪ ಇದೆ ಅಂತ ಹೇಳಿ
ಯಾಕಂದ್ರೆ ನೇರವಾಗಿ ನಿಮ್ಮ ಉಪಾಧ್ಯಕ್ಷರೇ
ನಮ್ಮ ಇಲ್ಲ ಏನು.
ಹಾ
ಹಾಂ,
ಅಧ್ಯಕ್ಷರ ರಬ್ಬರ್ ಸ್ಟ್ಯಾಂಪ್ ಇದ್ದಾರೆ ಅಂತ ಹೇಳಿ ನೇರ ಬಹಿರಂಗ ಸಮಾವೇಶದಲ್ಲಿ.
ಬಹಿರಂಗವಾಗಿ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಅದಕ್ಕೆ ಸ್ಪಷ್ಟೀಕರಣ ಕೊಡಿ.
ಏ ಅವ ಏ ಅವನು ಏ ಹೇಳಿಲ್ಲ ಅಂತ ಹೇಳ, ಬೇರೆ ಯಾರೋ ಬೇರೆ ರೆಕಾರ್ಡಿಂಗ್ ಮಾಡಿದಾರೆ ಅಂತ ಹೇಳ.
ರಾತ್ರಿ ಹೇಳು ಹರಿವತ್ತು ಹೇಳಿಲ್ಲ ಅಂತ ಹೇಳ್ರಿ, ರಾತ್ರಿ ಹೇಳು ಹರಿವತ್ತೇನು ಹೇಳಿಲ್ಲ ಅಂತ ಹೇಳ್ರಿ.
ಅದು ಅದು ವಿಡಿಯೋ ಭಾಳ ವೈರಲ್, ಇನ್ನೂ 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 ಶೇರ್ ಆಗತೈತ್ರಿ ಅದು.
ಇಲ್ಲ ನೋಡ್ರಿ, ನಮ್ಮ ಹಿರಿಯರ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಕೂಡಿ
ಏ ನೋಡಪ್ಪ,
ಇಲ್ಲ ಇಲ್ಲ, ಏ ಉಪಾಧ್ಯಕ್ಷ ಮಾತಾಡ್ತಾರೆ.
ಇಲ್ಲ ಇಲ್ಲ ಜರ ಜರ್ತಾರೆ. ನಮ್ಮ ಹಿರಿಯರ ಮತ್ತು ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಒಳ್ಳೆಯ ದೃಷ್ಟಿಯಿಂದ ಒಟ್ಟು ಬ್ಯಾಂಕ್ ಬೆಳಿಬೇಕಂತ ತಿಳ್ಕೊಂಡು ಈ ದೃಷ್ಟಿಯಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ.
ಮುಂದೆ ಸೈಲೆಂಟ್ ಆಗಿ ಕುಂದಿರ್ತಾರೆ, ಹಿಂದೆಲ್ಲ ಮಾತಾಡ್ತಾರೆ. ಇಲ್ಲ, ಏನೋ ಸ್ಪಷ್ಟೀಕರಣ ತಗೊಂಡ್ಬಿಟ್ರೆ ಮುಗಿದು ಹೋಗ್ಬಿಡತ್ತೆ.
ಏನ ಹಿಂದೆ ಮುಂದೆ ಏನೂ ಮಾತಾಡಂಗಿಲ್ಲ, ಏನು ಮಾತಾಡ್ತೀನಿ ಅಲ್ಲಿ.